ಅರ್ಶಿನ ತಗೊಂಡಿವ ಇಲ್ಲಿ ಅರ್ಶಿನ ಹಚ್ಚುನ್ ಹಚ್ಚುನ್ ಅಂತೇಳಿ ಈಗ ಹಚ್ಚೋದು ಬಂತು ನೋಡ್ರಿ. ಇಲ್ಲಿ ಬಾ, ನಮ್ಗೆ ಲೇಟ್ ಆಕೈತೆ, ಬಾ ದನ ಮೇಯ್ಸಕ್ಕೆ ಹೋಗುನ್. ಅದಷ್ಟೇ ಇರು ದೇವಿ, ಅದಿರ್ಲಿ ಬಾ, ಟೈಮ್ ಭಾಳ ಆತು. ಇಲ್ಲೇ ನೋಡ್ರಿ, ಹಿಂಗೆ ಹಬ್ಬಿ ಇವನ್ನ ಅರ್ಶಿನ ಹಚ್ಚೇನಿ. ಇವು ಹುಟ್ಟ್ಯಾವು. ಇವನ್ನ ಪೌಡ್ರ್ ಮಾಡ್ಬೇಕಂತ ಹೇಳಿ ಇಟ್ನಿ, ಅದು ಪೌಡರ್ ಆಗಲಿಲ್ಲ. ಇಲ್ಲಿ ಪುದೀನ ಹಚ್ಚಿದ್ದೆ. ಹಾಂ, ಆಚೆಗಡೆ ಬಕೆಟ್ನಾಗ ಕುಡಿಕತ್ತ. ಇವು ಮೊದ್ಲು ಹಚ್ಬೇಕಿತ್ತು, ಮಳೆ ಕೊಡ್ದಾವ, ಏನಾಗಂಗಿಲ್ಲ. ಹಿಂಗೆ ಇಟ್ಟ ಮಣ್ಣು ಹಾಕಿ ಬಿಡುತ್ತೆ. ಸಾಧಿಸಿಬಿಟ್ಟು ಸಾಧಿಸಿಬಿಟ್ಟೆ ಸಾಧಿಸಿಬಿಟ್ಟೆ ಅಂತ ಸಾಧಿಸಿಬಿಟ್ಟೆ ನೋಡ್ರಿ ಅಕ್ಕಿ. ಇವನು ಹಾಕುವ ಬಡ ಬಡ. ಅಷ್ಟಷ್ಟಪ್ಪು ಒಂದಿಟ್ಟಿರ್ಲಿ ತಳದಾಗತ್ತೆ ನಾನು.
ಇಷ್ಟ ದೂರ.
ಹ್ಞೂ, ಹೆಂಗೆ ಹಾಕ್ತಾರ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಹಿಂಗೆ ಹಾಕಾಕತ್ತೇವೆ ನೋಡ್ರಿ. ಕಬ್ಬು ಕಡ್ದಿನವ ಇಲ್ಲಿ ಆಚೆಗಡೆದನಾ? ಹ್ಞೂ, ಹಾಂ, ಮುಚ್ಚ. ಇವು ಮೆಳೆ ಕಡ್ದಿದ್ದು ಹೆಂಗೆ ಅಕ್ಕವು? ನಾವು ಹಂಗೆ ಒಟ್ನಲ್ಲಿ ಇಟ ಹಾಕಿ ಮಣ್ಣು ಭಾಳ ಹಾಕ್ಬಿಡ ಅಂದ್ರೆ ಮೆಳೆ ಕುಡ್ದವಲ್ಲ ನಿಂತು ನಾನು ತೆಗಿತೇನೆ. ಅಲ್ಲದ ನೀನು ಕೊಡಿಲಿ. ಓ, ಇದು ನೋಡೋದಾ? ಎಲ್ಲಾರ್ದು ಒಂದು, ಅದ್ರದ್ದು ಅದ್ರದ್ದೊಂದು, ನಮ್ಮ ಪಪ್ಪಿದು. ಮತ್ತು ಭಾಳ ಹಾಕ್ಬೇಡ ಅಷ್ಟೇ. ಮಳೆ ಹಾಗಾದ್ರೆ ಆತ. ಯಾವ್ದು? ಎಲ್ಲಿ? ಅದು ಈಗ ಹುಟ್ಟೈತೆ ಮತ್ತೆ. ಹಾಂ, ಇಲ್ಲಿವ ಇಷ್ಟು ಹಬ್ಬಿದ್ದು ಅವು ಉಳ್ದಿರ್ತಾವಲ್ಲಂದಿಟ್ಟ ಅದು ಹುಟ್ಟೈತಿ. ಇಲ್ಲಿ ನೋಡ್ದ, ಇಲ್ಲಿ ಒಂದು ಇತ್ತಲ್ಲ, ಇಲ್ಲಿ ಹಬ್ಕೊಂಡೇನಿ ಅವು. ಇವು ಎಷ್ಟು ಚಂದ ಆಗ್ಯಾವ ನೋಡ್ರಿ ಅರ್ಶಿನ.
ಈಗ ಏನು ಬೇಡ ಬಾ, ಈಗ ಹೋಗೋಣ. ಅಲಸಂದಿನ ಹಾಕಿದ್ರ ಇಲ್ಲಿ ಉಳ್ಕೆದ್ದೇನು ಇರಂಗಿಲ್ಲ. ಕಚ್ಚಾಡ್ಸಿ ಗಿಡದ ನೆರಳಿಗೆ ಏನೂ ಆಗೋದಿಲ್ಲ. ಹೋಗೋಣ ಬಾವ, ಹೋಗೋಣ. ನಿಮ್ಮವ್ವ ಬಿಟ್ಟಾಳ ಏನಿಲ್ಲ ಯಾರಿಗೆ ಗೊತ್ತು. ಬಿಟ್ಟಿದ್ರೆ ಚಲೋ ಆಕೈತಿ. ಹೆಂಗೆ ಬಿದ್ದಿ? ಪೆಟ್ಟತ್ತೆ? ಆ ಚಪ್ಪಲ್ ಕಳಿದನ.
ಈ ಕಾಲ.
ಅದ ಕಾಲು ಇರಲ್ತಕ ಚಪ್ಪಲ್ ಕಳಿ. ಎಲ್ಲಿ ಹಂಗೆ ಎಲ್ಲಿ ಹೊಂಟಿದ್ದೆ? ಹೋಗಿ ಹೋಗತ್ತೆ ಬಿದ್ದೆ, ಹೆಂಗೆ ಬಿದ್ದೆ?
ಇವನು ಚಾಲು ಮಾಡಿ ಆಚ ಕಡೆ ಬಂದ್ ಮಾಡಿ ಡ್ರಿಪ್ಪಿನ. ಬಂದ್ ಮಾಡಿ ಬರಾಕತ್ತಿದ್ನಿ, ಹೊಳ್ಳಿ ಬಿತ್ತು.
ಇದು ಅವಾಗ ಬಿದ್ದಿದ್ದು ಅದಾಗ ಕಾಲ್ನ ಇದು.
ಇದು ಅಲ್ಲಿ ಅಲ್ಲಿ.
ಬರೀ ಬೀಳೋದು ಏಳೋದು ಬರೀ ಇದಾತು.
ಇದ್ರಾಗಷ್ಟೆ. ಹಾಂ, ಅಲ್ಲೇ.
ಇಲ್ಲಿ ಇಲ್ಲಿ ಹಿಂಬಿಡ್ದಾಗ.
ಹಾಂ, ಅಲ್ಲೇ. ಈಚ ಕಡೆ ಮಗ್ಲ. ಹಾಂ ಹಾಂ ಹಾಂ, ಕೈ. ಹಾಂ. ಇಲ್ಲೇ ಅದಾವು. ಹಾಂ.
ಇದು ಹೋಗುತ್ತೆ ನೋಡು.
ಅಲ್ಲೇ ಕಟಕಿತ್ತು.
ಬಾತಾಗ ತಿಕ್ಕಬಾರ್ದು ಮತ್ತು. ನೀ ಆಚೆಗಡೆ ಹೋಗಿ, ಆಚೆಗಡೆ ಹೊಲಕ್ಕೆ ಹೋಗಿಲ್ಲ ಬಿಡಂಗಾರ ಇನ್ನು.
ಇಲ್ಲ, ಮಾಡಿ ಹೋಗ್ಬೇಕಾಗ್ತದೆ.
ನಾನು ಇಷ್ಟೊತ್ತನ ಮಾತಾಡಿದ ವಿಡಿಯೋ ಶೂಟ್ ಆಗೈತಿಲ್ಲ ಗೊತ್ತಿಲ್ಲ, ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ ನಿಂದ್ರಿ. ಈಗ ಇದನ್ನ ಕಲ್ಸ್ಕೊಂಡೇನಿಲ್ಲ, ಇದು ರೆಡಿ ಆಗೈತಿ. ಇಷ್ಟ ಆಗೈತಿ ನೋಡ್ರಿ, ಇದು ರೆಡಿ ಆಗೈತಿ. ಒಂದಿಟ ಚಪಾತಿ ಹಿಟ್ಟೈತಿ, ಚಪಾತಿ ಮಾಡ್ಕೋತೀನಿ. ಚಪಾತಿ ಜೊತೆ ಫ್ಲವರ್ದು ಪಲ್ಯ ಮಾಡ್ಬೇಕಂತ ಅನ್ಕೊಂಡಿದ್ನಿ. ನಮ್ಮ ಮನೆಯವ್ರು ಹಂಗೆ ತಿನ್ನಂಗಿಲ್ಲ ಅಂತಂದ್ರೆ ಅವ್ರಿಗೇನೋ ಗೋಬಿ ಬೇಕಂತ. ಅವ್ರು ತಿನ್ನೋದು ಬರೀ ಎರಡಂದ್ರೆ ಎರಡು ಪೀಸ್ ಗೋಬಿ ತಿಂತಾರ. ಸಂಜೆ ಮುಂದೆ ಗೋಬಿ ಮಾಡು ಅಂತ ಹೇಳ್ಯಾರ. ನೋಡ್ತೇನೆ, ನನ್ನ ಕೆಲಸ ಭಾಳ ಐತಿ, ಮಾಡೋದಾದ್ರೆ ಮಾಡ್ತೇನೆ, ಇಲ್ಲ ಅಂದ್ರೆ
ಮಮ್ಮಿ, ಉಂಡಿ.
ಅವ್ರಿಗೆ ಹಂಗಾಗಿ ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗಲ್ತ.
ಇನ್ನು ಭಾಳ ಬರ್ತಾವ ಇದ್ದಾಗ ಪಂಚಿ.
ಇದು ವಿಡಿಯೋ ಶೂಟ್ ಮಾಡ್ಕೊಂತನ ಮಾಡ್ಬೇಕಾ, ಹಂಗಾಗಿ ನೋಡ್ತೇನೆ. ಏನೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಚಪಾತಿ ಮಾಡೋಣಂತ್ರಿ. ಇಷ್ಟ ಐತಿ ಹಿಟ್ಟು. ನಮ್ಮ ಮನೆಯವ್ರ ಅಕ್ಕ ಜೋಳದ ರೊಟ್ಟಿನೂ ಅದಾವ, ಸಜ್ಜಿ ರೊಟ್ಟಿನೂ ಅದಾವು. ನೀವೇನು ಮಾಡಿಲ್ವ ಮತ್ತೆ ನಾಷ್ಟ?
ಏ, ಅವಲಕ್ಕಿ ಐತಿ ಮಮ್ಮಿ.
ಹೌದಾ? ಅವಲಕ್ಕಿ ಅಷ್ಟ, ಮತ್ತೇನಿಲ್ಲ?
ಮಸ್ತ್ ಏನು ಮಾಡಿಲ್ಲ.
ಅಲ್ಲೇ ಕುಂತೀನಿ ಬೈಕ.
ಬರ್ಲಕ್ಕ.
ಆಕೆ ವಿಡಿಯೋ ಶೂಟ್ ಆಗೋದು ನೋಡ್ಕೋ ಅಂತ ನಿಂತ. ಚಪಾತಿ ಮಾಡ್ತೆ, ಕೈ ಸುಚ್ಚದಲ್ಲ.
ನೀನು ಬರ್ತಿ ಅನ್ನೋದು ಗೊತ್ತಿದ್ದಕ್ಕಿಲ್ಲಲ್ವ, ಏನು ಮಾಡಲಿ ಮತ್ತೆ ತಿನ್ನಕ?
ಮತ್ತೇನು ಬೇಡ.
ಉಪ್ಪಿಟ್ಟು ಮಾಡಲ್ಲ ಒಂದೀಟ, ಶಾವಿಗೆ ಉಪ್ಪಿಟ್ಟು ಮತ್ತೆ ಏನಾದ್ರು ಮಾಡೋಂಗಿಲ್ಲ ನಾಷ್ಟ. ಸದ್ಯಕ್ಕೆ ಚಪಾತಿ ಲಟ್ಟಿಸ್ಕೊಂಡ ಆಮ್ಯಾಗ ಸಿಗ್ತೇನೆ ನಾನು. ನಮ್ಮ ಮನೆಯವ್ರಿಗೆ ಇಷ್ಟ ಆಗಿದ್ದ ನಾನು ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ. ನಮ್ಮ ಮನೆಯವ್ರಿಗೆ ಅವ್ರಿಗೆ ಇಂಥದ್ದು ಇಂಥದ್ದು ಅಂತಾನು ಬೇಕಾದ್ರೆ ಚಪಾತಿ ಹಾಕವ. ಅದಕ್ಕೆ ನಮ್ಗೆ ಏನಾದ್ರು ಮಾಡ್ಕೊಂಡ್ರು.
ತೊಗೊಂಬರ್ಲಿ.
ಫಸ್ಟ್ ಚಪಾತಿ ಬೇಯಿಸ್ಬೇಕಾದ್ರೆ ಅಷ್ಟೇ ನಾನು ಎಣ್ಣೆ ಹೆಚ್ಚಿರ್ತೇನೆ, ಯಾಕಂದ್ರೆ ಅದು ಸರಿಯಾಗಿ ಏಳಂಗಿಲ್ಲ ಅಂಥೇಳಿ. ನಾನು ಮಾಡೋ ಚಪಾತಿ ಪ್ರತಿಯೊಬ್ಬರೂ ಇಷ್ಟಪಡ್ತೀರಿ. ಒಂದು ಸಲ ನೀಟಾಗಿ ಕ್ಲಿಯರಾಗಿ ನಿಮ್ಮ ಜೊತೆ ಮತ್ತೊಮ್ಮೆ ಶೇರ್ ಮಾಡ್ಕೋತೀನಿ ಇನ್ನೊಂದು ಚಾನಲಲ್ಲಿ, ವಿಲೇಜ್ ಕಪಲ್ ಐತಲ್ಲ ಆ ಚಾನಲಲ್ಲಿ. ಭಾಳ ಎಣ್ಣೆ ಅಂತ ಅನ್ನಿಸ್ಬೋದು ಕೆಲವರಿಗೆ, ಬಟ್ ಎಣ್ಣೆನ ಭಾಳ ಹಚ್ಚಿಡೋದಿಲ್ಲ. ನೀವು ಹೋಳಿಗೆ ತಗೊಂಡಾಗ ಮಾಡ್ತೀನೋ?
ಹ್ಞೂ.
ನೀವು ಮಾಡಿದ್ರೆ ಹೋಳಿಗೆ ತಗೊಂಡಾಗ ಬಿಡು.
ಹ್ಞೂ, ಕಲಾ ಮಾಡೋದೇ ಇಲ್ಲ, ಅವ್ರು ಮಾಡ್ತಾರೆ.
ಒಬ್ಬರು ಕಮೆಂಟ್ ಹಾಕಿದ್ದಾರೆ, ನೀವು ರೊಟ್ಟಿ ಹೋಳಿಗೆ ಇದು ಹೋಳಿಗೆ ರೊಟ್ಟಿ ಮತ್ತು ಚಪಾತಿ ಮಾಡಿದಾಗ ಶೇರ್ ಮಾಡ್ಕೋರಿ, ನೀವು ಮಾಡೋದು ಇಷ್ಟ ಆಕೈತಿ ನಮ್ಗೆ ಅಂಥೇಳಿ. ರೀಸೆಂಟಾಗಿ ಒಬ್ಬ ಹಳೆ ವಿಡಿಯೋ ನಾವು ಹೋಳ್ಗೆ ಮಾಡೋದು, ನೀವು ಹೋಳ್ಗೆ ಅಂದ್ರೆ ಮಸ್ತ್ ಮಾಡ್ತೀರಿ, ಹಳೆ ವಿಡಿಯೋ ನೋಡಿದೆ, ನೋಡಿ ಭಾಳ ಖುಷಿ ಆತ ಅಂತೇಳಿ ಅಂತಂದ್ರೆ thank you, thank you so much. ಯಾಕಂದ್ರೆ ನಡಕ್ಕೆ ಕಾದ ಕಾದ ಜಲ್ದಿನ ಹಾಳಾಗಿರ್ತೈತೆ ಅದು. ಅಲ್ಲೇ ಜಾಸ್ತಿ
ಇದು ಸ್ಟ್ರಕ್ ಆಗ್ತದೆ, ನೀವು ಹೊಲಸು ಹಾಕೋದು ಇಕ್ಕಟ್ಟು ಕಾಣ್ತದೆ.
ಹೌದನಾ? ನಾ ಮಾತಾಡಿದ್ದು ಸ್ಟ್ರಕ್ ಆಕೈತಿ ಹಂಗಾರೆ.
ನೋಡಿಲ್ವಾ?
ಹ್ಞೂ.
ಬಂದ್ ಮಾಡಿಬಿಡುವ ಸಾಕು. ಆತಿ ನೋಡ್ರಿ, ವಿಡಿಯೋ ಶುರು ಮಾಡ್ಬಿಡ್ದು ಕೆಳಗಿಂದ ಹೊತ್ತೈತೆ ಏನು ಮಾಡೈತೆ ಗೊತ್ತಿಲ್ಲ, ಪೂರಿ ಥರ ಹಾಂ ಇಲ್ಲ ನಾ ಎಲ್ಲಿ ಹೊತ್ತೈತೆ. ವಿಡಿಯೋ ಶುರು ಮಾಡಾಕತ್ತೆ ಲಗು ನಮ್ಮ ಫೋನ್ ವರ್ಕ್ ಆಗೋದಿಲ್ಲ ರೀ, ಏನು ಮಾಡೋದು? ಎಲ್ಲ ಯೂಟ್ಯೂಬರ್ಸು ಒಂದೊಂದು ಲಕ್ಷ, ಅದು 1.5 ಲಕ್ಷ, 50,000, 70,000 ರೂಪಾಯಿ ಫೋನ್ ತೊಗೊಂಡ್ರೆ ನಾವು ಬರೀ 14,000 ರೂಪಾಯಿ ಫೋನ್ ತೊಗೊಂಡು ವಿಡಿಯೋ ಶೂಟ್ ಮಾಡ್ತೇನೆ. ನಾವು ಲಗುನ ಕಟ್ ಮಾಡಿದಕ್ಕೆ ನಿಮ್ಮ ದೊಡ್ಡ ಫೋನ್ ಹಚ್ಚಾಕತ್ತ, ಕಟ್ ಮಾಡುವ, ಕಟ್ ಮಾಡಿ ಎತ್. ಪೂರಿ ಥರ ಉಬ್ಬು ಒಂದು ಪುರಿ ಥರ ಉಬ್ಬು ಅಂತ ಚಪಾತಿ ನೀವು ಮಾಡಬೇಕಾ? ಹಾಗಾದ್ರೆ ಮಿಸ್ ಮಾಡಲಾರ್ದ ಈ ವಿಡಿಯೋನ ನೋಡ್ರಿ. ಹಿಟ್ಟು ನಾದು ತೋರಿಸಿಲ್ಲ, ಏನು ಮಾಡೋದು ತೋರಿಸಿ, ಬರೀ ಚಪಾತಿ ಲಟ್ಸೋದು ಬೇಯಿಸೋದು ಅಷ್ಟೇ ತೋರಿಸಿದ್ರೆ ಹೆಂಗೆ ನೋಡೋದು ರುಕ್ಮಿಣಿ, ಹೆಂಗೆ ಮಾಡೋದು ಅಂತೀರಿ? ಹಂಗೆ ಹೇಳಿ ನಾಡ್ರಿ, ಮಧ್ಯೆ ಒಂದು ಡೈಲಾಗ್ ಹೋಗಿದ್ನಿ. ಜರ್ನಲಿಸಮ್ ಕೋರ್ಸ್ ಮಾಡ್ಬೇಕು ನೋಡ್ರಿ, ಏನು ಮಾಡೋದ್ರಿ? ನಾನು ಬರೀ 9th ಮಾಡೇನಿ. ನಮ್ಮದು ಚಪಾತಿ ಮಾಡೋದು ಆತು ನೋಡ್ರಿ. ನಮ್ಮ ದೇವ್ ಹೇಳೋಣಾಗತ್ತ, ಮಮ್ಮಿ ಇದು ಲಾಸ್ಟ್ನೇ ಚಪಾತಿಯ ಹೇಳಂತ. ಇದು ಲಾಸ್ಟ್ನೇ ಚಪಾತಿ, 3 ಚಪಾತಿ ನೋಡ್ರಿ, 3 ಐತಿ ಇದ್ರೊಳಗೆ, 3 ಪದರು, 3 ಪದರು.
ಉಬ್ತದಿಲ್ಲ ಮೂರದ್ದು.
ಎರಡರದ್ದು ಉಬ್ತಾವೆ, ಮೂರರದ್ದು ಉಬ್ತಾವೆ, ಒಂದ್ರದ್ದು ಉಬ್ತಾವೆ. ಹಿಟ್ಟು ಕರೆಕ್ಟಾಗಿ ನಾದ್ಕೊಂಡ್ವಿ ಅಂದ್ರೆ.
ಮೊಕ್ಕದ ಅದು ನನಗಷ್ಟೇ ಸಾಕು, ರಗಡ ಆತಂತ.
ಅಲ್ಲಿ ಉಬ್ಬಿಸ್ಕೊಡೋದು ಇಲ್ಲಿ ಉರಿ ಜಾಸ್ತಿ ಇಟ್ಟಿದ್ದೆ. ನಮ್ಮದೇ ಚಪಾತಿ ಮಾಡಾಕ್ತಾವ ನೋಡ್ರಿ.
ಇಲ್ಲ, ಮಮ್ಮಿ ಮಾಡ್ಯಾರ.
ಈಗ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ. ಫಸ್ಟ್ ಇಲ್ಲೇ ಇದಕ್ಕೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಇದು ಆ ಕಡೆ ನಳ್ಳು ಐತೆಪ್ಪ, ಯಾಸಿ ಐತಿ. ನಮಗೆ ಇವು ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ಇಲ್ಲಿ ಹಾಕಿ ಸ್ವಲ್ಪ ನಾನು ಶೇಪ್ ಮಾಡ್ಕೋತೀನಿ. ನಾನು ಸ್ಕ್ವೇರ್ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ರೌಂಡ್ ಆದರೂ ಮಾಡ್ಕೋಬೋದು ನಾವು. ನಮ್ಗೆ ದಪ್ಪ ಭಾಳ ಮಾಡಬಾರ್ದು ಇವನ್ನ, ಸ್ವಲ್ಪ ತೆಳ್ಳಗನ ಮಾಡ್ಕೋಬೇಕು.
ಬರ್ರಿ. ಯಾಕೆ ಮ್ಯಾಕ್ ಇರ್ಬೇಕು ಇಷ್ಟು ಕಲ್ಸು. ಈಗಿಲ್ಲೇ ಆರು ಮಾಡಕ್ ಮಾಡಿ ಹಾಕೊಂಡೆ ನಾನು. ಅಂದ್ರೆ ಎಷ್ಟು ಹಿಡಿಸ್ತೈತಲ್ಲ ಅಷ್ಟು ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಆ ಕಡೆ ಹೋಗ್ಬೇಕು ನಿಂತು. ಇದನ್ನ ಹೊಳೆಸಿ ಹಾಕೊಂಡೆ ನೋಡಿ, ಫಸ್ಟ್ ಹಾಕಿದ್ದದ ಮತ್ತು ಇದು ಸೆಕೆಂಡ್ ಹಾಕಿದ್ದ.
ಇದ ಮೂರಿ.
ಹ್ಞೂ. ಅಷ್ಟು.
ಇದು ಬೆದ್ರ ನಟ್ ನಡ್ಬೇಕು. ಮಾಡಾಕ ರೆಡಿ ಮಾಡಾಕ್ತಿ, ನಾಷ್ಟಾ ಮಾಡಿ ಬರ್ರಿ. ನಮ್ಮಿ ಏನೋ ಫೇಶಿಯಲ್ ಮಾಡಾಕತ್ತಾಳ್ರಿ ನಾಷ್ಟಾಕ. ನಾಷ್ಟ ಮಾಡೋಣ ಬರ್ರಿ.
ನಾಷ್ಟ ಮಾಡೋಣ ಬರ್ರಿ.
ಆಮೇಲೆ ಅಲ್ಲಿ
ನೋಡೋದು ನೋಡಿ ಹಾಕಿಲ್ಲ.
ನಾನು ನಡುವಿಂದ ನೋಡ್ತೇನೆ.
ಎಲ್ಲ ಕಡೆ ನೋಡ್ಬೇಕು, ಎಲ್ಲ ಕಡೆ ಲಕ್ಷ್ಯ ಇರ್ಬೇಕು ಅಡುಗೆ ಮಾಡಕತ್ತ. ನಾನಲ್ಲಿ ಫೋನ್ ಹಾಕ್ ಟ್ರೈಪಾಡ್ನಾಗ ಫೋನ್ ಹಾಕಕ್ ಹೋಗೇನೆ, ಆಕೆ ಒಂದ ನೋಡಕತ್ತಾಳ ಮಗಳು, ಒಂದು ಒತ್ತಿ ಸಿಟ್ಟಾಳ. ಮಸ್ತ್ ಕಾಣ್ಸಾಕತ್ತಲ್ಲ. ಇದು ಒಂದು ರೆಡಿ ಆಗೈತಿ. ಉರಿ ಸಣ್ಣ ಇಟ್ಟೇನಿ ಈಗ ನಿಂದ.
ಇವ್ನ ಯಾಕ್ ಹಾಕೋ?
ಅಂದ್ರೆ ನಡಕಿನೂ ಸೈಡ್ ಹಾಕೋಬೇಕ, ಸೈಡ್ ಇದ್ದಿದ್ದು ನಡಕ್ ಹಾಕೋಬೇಕು, ಹಿಂಗೆ ಮಾಡ್ಬೇಕು. ಅಂದ್ರೆ ನಡಕ್ಲ ಊರಿಗೆ ಹಸಿರ್ತೈತಲ್ಲ ಜಾಸ್ತಿ, ಮತ್ತೆ ಇಲ್ಲಿ ಸೈಡ್ ಎಣ್ಣೆ ಹೋಗಿರ್ತೈತಲ್ಲ, ಇವನ್ನೆಲ್ಲ ಹಿಂಗೆ ಮಾಡ್ಕೊಂಡು ಬೇಯಿಸ್ಕೋಬೇಕು. ತಿಳಿತು?
ಸಣ್ಣ ಆಮ್ಲೆಟ್ ಆಗ್ಯಾವ ಮಮ್ಮಿ.
ಯಾವ ಬರ್ತಾನೇನೋ ಪುಣ್ಯಾತ್ಮ. ಬಿದ್ದಾನ ಮುಂಜಾನೆ ನಿಮ್ ದೊಡ್ಡಪ್ಪ.
ಎಲ್ಲಿ ಮಮ್ಮಿ?
ಕೆರೆ ಅಂತೇಳಿ ಹಂಗ ಕಾಲ ಏನೋ ಡ್ರಿಪ್ ಬಂದ್ ಮಾಡೋದು ಚಾಲು ಮಾಡೋದು ಮಾಡಾಕತ್ತಾನ.
ನಾ ಇವತ್ತು ಅವ್ನ್ ನೋಡೇ ಇಲ್ಲ.
ಕಾಲ್ ಚಳಕ್ ತಂದೈತೆ, ಬಿದ್ಬಿಟ್ಟ. ಫೋನ್ ಹಚ್ಚ ನಂಗೆ ಬಿದ್ದೆ ಬಾಯಿಲ್ಲ ಅಂತೇಳಿ.
ಮೊನ್ನೆ ಇವತ್ತು
ಬರೀ ಬೀಳೋದಾಗೈತಿ ನೋಡ್ರಿ, ಯಾವ್ದ ಕೆಟ್ಟ ದೃಷ್ಟಿ ಬೀಳಾಕತ್ತೈತಿ ನಮ್ಮ ಫ್ಯಾಮ್ಲಿ ಮೇಲೆ. ನಾ ಬಿದ್ದು ಕಾಲು ನೋವು ಮಾಡ್ಕೊಂಡೆ, ಇನ್ನೂ ಕಾಲು ನೋವು ಕಡಿಮೆ ಆಗಿಲ್ಲ ಅಂತ ಮುಂಜಾನೆ ಹೊತ್ಲೆ ಕೇಳಾಕತ್ತಾನ, ರುಕ್ಕು ಕಾಲು ನೋವು ಕಡಿಮೆ ಆಗೈತಿಲ್ಲ ಅಂತ. ದವಾಖಾನೆ ಕರ್ಕೊಂಡು ಹೋದಿಲ್ಲ ನೀ, ಲಗುನ ಕಡಿಮೆ ಆತಂತೇಳಿ. ಎಷ್ಟು 4-5 ದಿನ ರೀ ಬುರು ಬುರು ಬಾತ್ ಬಿಟ್ಟಿತ್ತದು. ದವಾಖಾನಿಗೆ ಹೋಗ್ಬೇಕು ಹೋಗ್ಬೇಕಂತಂದ್ರೆ ಅವ್ರು ಫುಲ್ ಬಿಜಿ ಇದ್ರು, ಹಂಗಾಗಿ ದವಾಖಾನಿಗೆ ಹೋಗಕ್ಕಾಗ್ಲಿಲ್ಲ. ತಾನ ಕಡಿಮೆ ಆತದ. ಮನ್ಯಾಗ ಒಂದಿಟ್ಟು ಮಲಾಮಿ ಇತ್ತು, ಅದನ್ನ ಹಚ್ಕೊಂಡು ರೆಡಿ ಆದ ನೋಡ್ರಿ. ಹಿಂಗೆ ಇಟೀಟ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟಪಟ್ಟು ತಿಂತಾರ ಅವ್ರು. ಇಷ್ಟು ಮಾಡಿ ಆಗಿಂದ ಸಿಗ್ತೇನಿಲ್ರಿ ನಾವು ಮತ್ತೆ.
ರವಿವಾರ ಆಷಾಢ ಏಕಾದಶಿ ಐತಿ. ನೀವು ಒಂದು ಸಲನೂ ನಾವು ಏಕಾದಶಿ ಮಾಡಿಲ್ಲ, ನಾವು ಮಾಡೋದೇ ಇಲ್ಲ ಅನ್ನೋರ ವರ್ಷದಾಗ ಒಂದು ಸಲನಾದ್ರೂ ಮಾಡ್ಬೇಕು. ಯಾಕಂದ್ರೆ ಭಾಳ ವಿಶೇಷತೆಯಿಂದ ಕೂಡಿರುವಂಥ ಏಕಾದಶಿ ಇದು. ನಮ್ಮ ಮನ್ಯಾಗ ಏನಾದರೂ ಕೆಟ್ಟ ದಾರಿದ್ರ್ಯತೆ ಇರ್ತೈತಲ್ಲ, ಅದೆಲ್ಲನೂ ಹೊಕ್ಕೈತಿ. ಹಾಗಾಗಿ ಒಂದು ಸಲನಾದರೂ ಉಪವಾಸ ಮಾಡಿರಿ.
ನೀವು ಯಾರ್ರಿ ಅಂತೀರ?
ನಮ್ದೀಗ ಮಾಡೋದಾತ. ಹಿಂಗೆ ಬಂದದ ನೋಡ್ರಿ. ಇವು ಟೇಸ್ಟ್ ಹೆಂಗೆ ಬಂದವ ಅಂತ ಹೇಳಿ ನಾವ ಟೇಸ್ಟ್ ಮಾಡಿ ನೋಡ್ತೇವೆ. ನಮ್ಮ ಮನೆಯವ್ರು ಇಲ್ಲಲ್ಲ, ಹಂಗಾಗಿ. ಏನಂದ್ರೆ
ಈಗ ವರ್ಷ.
ಹೌದಾ? ಬರ್ರಿ ಟೇಸ್ಟ್ ಮಾಡೋಣಂತ. ಅರ್ಧ ನಾನು ಅರ್ಧ ಆಕೆ ಅರ್ಧ. ಒಳಗೆ ಫ್ರೈ ಆಗ್ಯಾವ ನೋಡು. ಖಾರ ಉಪ್ಪ. ವಾವ್, ಮಸ್ತ್ ಆಗ್ಯಾವ. ಖಾರ ಉಪ್ಪ ಎಲ್ಲ ಹದವಾಗಿ ಬಂದೈತಿ. ನಾ ರುಚಿ ನೋಡಿರ್ಕಿಲ್ಲ. ರಿಯಲಿ ಮಸ್ತ್ ಆಗ್ಯಾವ. ನಂಗೆ ಪರ್ಸ್ನಲ್ ಇಷ್ಟ ಅದು. ನಿಮ್ಗೆ? ನಾನು ಮೂರೇ ಆಲೂಗಡ್ಡೆದು ಮಾಡಿದ್ದೆ, ಯಾಕೆ ಚಲೋ ಆಗಲಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಕೈತೆ ಎಲ್ಲ ಖಾರ ಉಪ್ಪ ಮಸಾಲೆ ಐತಿ ಅಂತೇಳಿ. ಬಟ್ ಖರೇನ ಮಸ್ತ್ ಆಗ್ಯಾವ. ನಾನು ಮತ್ತೊಂದು ದಿನ ಭಾಳಷ್ಟು ಮಾಡ್ತೇನೆ.
ಇಲ್ಲ.
ಕ್ರಿಸ್ಪಿ ಆಗಿ ಚಲೋ ಆಗ್ಯಾವಲ್ಲ. ತಿನ್ಮುಂದ ಆಲೂಗಡ್ಡಿದ ಮಸಾಲೆ ಫ್ಲೇವರ್ ಬರ್ತೈತಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಕೈತಿ. ಇವತ್ತಿನ ವ್ಲಾಗ, ಇವತ್ತಿನ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಾವು ಮತ್ತೆ ಆಮೇಲೆ ಸಿಗ್ತೀವಿ. ಸದ್ಯ ಗ್ಯಾಸ್ ಆರಿಸ್ತೀನಿ. ನಮ್ಮ ಮನೆಯವ್ರು ಬರೋಲ್ರ. ಟೈಮ್ 10:30 11 ಆತು ನೋಡ್ರಿ. ಹೊಟ್ಟೆ ಈಗ ಕೆರೆಯಾಕತ್ತಾವ. ಇವಾಗ ಎಲ್ಲೇ ಇರ್ತೇನೆ ಉರಿ ಗ್ಯಾಸ್ ಆರ್ಸೀನಿ. ಸ್ವಲ್ಪ ಕ್ರಿಸ್ಪಿ ಇರ್ತಾವ. ತಿನ್ನೋ ಮುಂದೆ ಕ್ರಿಸ್ಪಿಯಾಗಿ ಬಂದ್ರೆ ಇಷ್ಟ ಆಗ್ತಾವ ಅಂತ.
ಇಲ್ಲಿ ಶೇಪ್ ನಾನು ಹಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡೇನಿ. ಇವನ್ನ ಚಲೋಂತಮ್ಗೆ ನಾವು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಮಸ್ತ್ ರುಚಿ ಬರ್ತಾವ. ಕರೆನೇ ಭಾಳ ಅಂದ್ರೆ ಭಾಳ ರುಚಿಗ ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ.
ರೌಂಡ್ ಯಾವ್ದಕ್ಕೆ ಆಗೈತೆ ಪೂರ.
ನೀನ ಹೇಗೆ ಹೇಳ. ಹಾಂ, ನಮ್ಮ ಮನೆಯವರ ಬರೋದಿನ್ನೂ ಲೇಟ್ ಆಕೈತಂತ, ಹಂಗಾಗಿ ನಾನು ನಮ್ಮ ದೇವಿ ಊಟ ಮಾಡಾಕತ್ವಿ. ಅನ್ನ ಮಾಡಿಲ್ಲ, ಏನಿಲ್ಲ ನಾನು. ನೋಡೋಣ್ರಿ ಚಪಾತಿ ಎಷ್ಟಾಗ್ಯಾವ ಅಂತ ಹೇಳಿ. ಸಂಜೆನಾಗಿಂದ ಒಂದು ಚಪಾತಿ ಐತಿ. ಸಂಜೆನಾಗಿಂದ ತಾಟ ಇದನ್ನ ಗಂಗಾ ತಗೋಬೇಕಿಲ್ಲ. ಬಿಸಿ ಚಪಾತಿ. ಅದೆಲ್ಲ ತೂತ್ ಬಿದ್ದಂಗೆ ಐತೆ ನೋಡು. ಹ್ಞೂ.
ಅಲ್ಲಿ.
ಹಾಕ್ತೀನ? ಇಲ್ಲೇ ಇಡ್ತೇನೆ. ನಮ್ಮ ಮನೆಯವ್ರ ಮ್ಯಾಗೆಲ್ಲ ಇಟ್ಟರೆ ಕಣ್ಣಿಗೆ ಕಾಣಿಸಂಗಿಲ್ಲ. ಮತ್ತೆ ನೀ ಎಲ್ಲಾರ ತೆಗೆದು ಇಟ್ಟಿರ್ತಿ. ಸಾಕು. ಮೊಸರು ಐತೆ, ಮೊಸರು ಬೇಕಾದ್ರೆ ಹಾಕೋ. ಇವ್ರು ಹಾಕೋ. ಹಾಕೋ. ನಿಂಗೆ ಎಷ್ಟು ಬೇಕು ನೋಡಿ ಹಾಕೊಂತೀನ. ಹಾಂ, ಹೊರಗೆ ಬರ್ತೇನೆ. ಬರ್ರಿ, ಊಟ ಮಾಡೋಣಂತ. ಮುಂಜಾನೆ ನಾಷ್ಟ ಚಪಾತಿ ಪಲ್ಯ, ಇವು ಆಲೂಗಡ್ಡೆ. ನೀರು ಖಾಲಿ. ನಾವು ನಾಷ್ಟ ಮಾಡ್ತೇವಿ, ನಾಷ್ಟ ಮಾಡಿ ಆಮ್ಯಾಗ ಸಿಗ್ತೇವಿ. ನೋಡೋಣಂತ್ರಿ. ಬ್ಯುಸಿ ಫುಲ್ ಕೆಲಸ ಭಾಳ ಅದ. ಈಗ ನಾಷ್ಟ ಮಾಡೋದು ಒಂದೇ ತಡ. ನಾಷ್ಟ ಮಾಡೋದು ಆದಿಂದ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಪಲ್ಯ ಚಲೋ ಆಗೈತಂತ. ಮತ್ತು ನೀವು ತಿನ್ನಂದ್ರೆ ತಿನ್ಲಿಲ್ಲಲ್ಲ. ಈಗ ತಿನ್ನಾಕತ್ತೇನಿಲ್ಲ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಅದ ನೋಡು, ಆಗ್ಬೇಕು ನೋಡೋದಂತ. ಫುಡ್ ಬೇರೆ. ಮಂಗ್ಯಾಗಳು ಒಂದು ಹಿಂಡ ಮಂಗ್ಯಾಗಳು ಬಂದಾವ್ರಿ. ಎಲ್ಲಿದಾವ? ಅಯ್ಯೋ, ಅಲ್ಲಿದಾವ. ಆ ಕಡೆ ಹೋಗಲ್ಲ ದೇವ್, ಮುಂದಕ್ಕೆ ಹೊಂಟವಳ, ಹೊಂಟವ. ಕಡ್ದಾಡಕತ್ತಾವ. ಹೊಂಟವ ಏನು ಈ ಕಡೆ ಬಾಯಿ ಕಡೆ ಹೊಂಟವ? ಆ ಕಡೆ ಹೋದ ಹೋಗಲಪ್ಪ. ಕೆಳಗೆ ಹಳದಾಗ ಅದಾವ, ಹೋಗಿರ್ಬೋದ ಆ ಕಡೆ ಎಲ್ಲಾರು. ನಿನ್ನೆ ನೋಡೇನ ಅದನ್ನು, ಅಲ್ಲಿ ಐತೆ ನೋಡಿ. ನಿನ್ನ ನೋಡೇನು ನಾನು, ಈಗ ಐತೇನಿಲ್ಲ ನೋಡುನು. ಹರ್ಕೋಬೇಕ ನಿಮ್ಮ ಅರ್ಥ ಬಿಟ್ಟೆ ನಾನು. ಮುಂಜಾನೆ ಏಳತ್ಲೇ ನೆನಪಾಗೈತಿ. ಆಚೆ ಕಡೆ ಡೇರೆದು ಹೂವಿಂದ ಹುಟ್ಟ್ಯಾವಿಲ್ಲ.
ಏನ್ ಬಿಟ್ಟೇ ಇಲ್ಲ ಅದ.
ಇನ್ನೂ ಲೇಟಾ?
ಅಲ್ಲಿ
ಹಾಂ, ಐತಿಲ್ಲ ನಿಂದರ.
ಫುಲ್ ಹಣ್ಣಾಗೈತಿ.
ನೋಡ್ರಿ ಇಲ್ಲಿ. ಅಯ್ಯೋ, ಅದು ಆಚೆಕಡೆದ್ದು ಇದೈತಿ, ಅದನ್ನ ಹರ್ಕೊ.
ಉದುರ್ತಿತ್ತು ಅದೆಲ್ಲ. ಇವತ್ತ ಬಾಳ್ ಗಾಳಿ ಬಿಟ್ಟಿತ್ತಂದ್ರ.
ಅಯ್ಯ, ಅದು ಹಣ್ಣಾಗಿಲ್ಲ, ನಾ ಹಂಗೆ ಹರಿದೆ. ಹರ್ಕೊ ಅಂದ್ರೆ ಎಷ್ಟು ಚಂದ, ಎಷ್ಟು ಚಂದ ಆಗೈತೆ ನೋಡ್ರಿ. ತಗೋ, ಕೊಡೋದು ನೋಡಿ ಹರಿಬೇಕು. ನಾ ಈಚೆ ಕಡೆ ಕಾಣಿಸ್ತಲ್ಲ ಇದು, ಹಂಗಾರೆ ಈಚೆ ಕಡೆ ಹಂಗೈತೆ ಅಂತ ಮಾಡಿ. ಈಚೆ ಕಡೆ ಇದೈತಿ. ಬಿಡು ಬಿಡು ಬಿಡು.
ಯಾವ ಗಿಡದ?
ಆ ಗಿಡದದ.
ಯಾವಾಗ ಅನ್ಕೋತನ ಅದು. ಇಲ್ಲ ಹಾಕು ಬಂದಿತ್ತು ನಮ್ಗೆ.
ಏನನ ನೀನ ನೀನು ಹಬ್ಬಿರ್ಬೋದಲ್ಲಿ ಏನಾರು ಗಿಡ ಇದ್ದದ್ದು.
ಹಾ, ಹೌದು. ನಿನ್ ಯಾವ್ದು ಇದು?
ಇಲ್ಲ, ಹಚ್ಚಿ ಗಿಡ.
ಇಲ್ಲಂಚಿ ಗಿಡ.
ಹಾ, ನೋಡ, ನಿನಗ ಗೊತ್ತಿಲ್ಲ.
ಅದು ಹಾಕಲ್ ಹಚ್ಚಿ ಹೊಡಿಯತ್.
ಶಿವೆ ಐತಾ? ತಿನ್ನ, ಶಿವೆ ಐತಿಲ್ಲ.
ನನಗೆ.
ಹುಳ ಬಿದ್ದತ್ ನೋಡ, ನೋಡ್ಕೊಂತೀನ. ಕುಡ್ಡಿ ಕಣ್ ಕಾಣ್ಸಂಗಿಲ್ಲ, ಹುಳ ಬುಚ್ಚ ಬುಚ್ಚ ಹಾಕ್ತಾವ ನೋಡಿ ಹೂವ.
ಏ, ಹೌದು.
ಇದು ನೋಡಕ್ ಎಷ್ಟು ಚಂದ ಐತಿ ಇದು ಹಣ್ಣು. ಯಾರು ಬೈಯಾಕ್ತಾರ ನೆತ್ತಿಗಳಾಕ. ಚಲ.
ನೋಡಿ ಎಷ್ಟು ಹಣ್ಣಾಗೈತಿ. ಸಂತ್ಯಾ ಇರ್ತಾವ, ಎಷ್ಟು ಹಣ್ಣಾಗಿತ್ತು.
ಇರ್ತಾವು, ಹುಳ ಇರ್ತಾವು.
ಸುಮಾರು ಹಾಕಾಕ.
ಇದು ಹಣ್ಣಾಗ ಇಲ್ಕರೆ ಎಷ್ಟು ರುಚಿನೂ ಐತಿ, ಶಿವಿನೂ ಐತಿ.
ಬೀಜ ಹುಟ್ರಿ ಲಘು ಹಣ್ಣು ಕೊಡ್ರಿ.
ಅಣ್ಣ, ಎಷ್ಟು ದಿನ ನಿಮ್ಗೆ ಸೀತಾಫಲ ಕಾಯಿ ತೋರಿಸಿಲ್ಲ. ಜಗ್ಗೆಗೆ ನೋಡ್ರಿ ಸೀತಾಫಲ ಕಾಯಿ. ಹಸಿ ಕಾಯಿ ಹರಿದ ಅಷ್ಟು ಪಾಡಿ ಬಿದ್ದಿಲ್ಲ ಅವು.
ಅವ್ರು ಹಣ್ಣು ಆಗ್ಯಾವಲ್ಲ ಮಮ್ಮಿ, ಇದ್ರ ಕಾಯಿ ಆಗ್ಯಾವಲ್ಲ ಮ್ಯಾಗ.
ಇಂತ ಹರಿದಿಟ್ರೆ ಹಣ್ಣಕ್ಕವು.
ಮಮ್ಮಿ, ಆ ಇದ್ರ ಕಾಯಿ ಅವ ಕಲ್ಸಿದ್ರಲ್ಲ, ಯಾವ್ದದ?
ಪ್ಯಾಷನ್ ಫ್ರೂಟ್.
ಹಾ.
ಯಾಕ ಉದುರು ಉದುರು ಬಾ ಬೆಳಗ್ತಾವು.
ಆ ಮ್ಯಾಗ ಆಗ್ಯಾವ.
ಈಗ ಇಲ್ಲಿ ಬಂದೈತೆ ನೋಡ್ರಿ.
ಇಲ್ಲೆಲ್ಲ ಹಬ್ಬೈತಿ.
ಬಳೆದ.
ಅದ್ರ ಬಳ್ಳಿ.
ಅಯ್ಯೋ, ಅಲ್ಲಿ ಮಠ ಹೋಗೈತಿ.
ಅದ್ರ ಬಳ್ಳಿ ಎಲ್ಲೈತಿ ಇಲ್ಲಿ?
ಬಳೆ ಎಲ್ಲೈತಿ?
ಅದ ಇಲ್ಲ. ಇದ್ರ ಗಿಡ ಫುಲ್ ಪಾಪ ಇದು ಅಡ್ಕಿ ಗಿಡ ಎತ್ತರ ಆಗೋತಲ್ಲೇ ಒಣಗಾಕ್ತ.
ನೀರು ಪುರವಠ ಆಗಲ್ತು ಅದಕ್ಕೆ.
ನೀರ್ ಅಲ್ಲಿ ಒಂದ್ ಗಿಡ ತೆಗಿಬೇಕು ಹೊಲ್ದಾಗ ಬಂದ. ಮಮ್ಮಿ, ಗಿಡ ಹೋಗೇ ಬಿಡ್ತಾವ ಇದು.
ಅದನ್ನ ಹಚ್ಚಿದ್ರೆ ಹತ್ತತ್ತದ ಈಗ.
ಹಾ, ಹತ್ತ ಅದಕ್ಕ.
ಆಮೇಲೆ ಇದನ್ನ ಕಡಿಮೆ ಹಾಕಿತ್ತು.
ಹ್ಞೂ, ಬೇಡ.
ಬಡ್ಡ್ಯಾಗ ಇದು ಅಡ್ಕಿಗತಿ ಆಗೈತೆ ನೋಡಮ್ಮಿ.
ಹ್ಞೂ, ಮತ್ತು ಹಂಗದ ಅಡ್ಕೆ ಗಿಡ. ಯಜಮಾನ್ರು ಆಚೆ ಕಡೆ ಹೊಲಕ್ಕೆ ಹೋಗಿ ಬಂದು ಊಟ ಮಾಡಾಕತ್ತಾರ ನೋಡ್ರಿ.
12 ಗಂಟೆ ಆಗೈತೆ ನೋಡ್ರಿ, ಈಗ ಹಾಕಾಕತ್ತಾರ ನಾವು ಊಟ.
ನೀ ನಿನ್ಗೆ ಯಾಕೆ ಹಾಕ್ಬೇಕು ಮಾರಾಯ? ಹಾಕೊಂಡ್ ತಿನ್ನೋದಪ್ಪ. ಮನಿ ನಿಂದ, ಮಾಲಕ್ ನೀನು.
ಮಾಡವ್ರ ಮನಿ ನಂದು, ಮಾಲಕನ ಮಾಡವ್ರಲ್ಲ.
ನಮ್ದೇನೈತಿ? ಏನೇನು ತಿನ್ನಕತ್ತೀನಿ?
ಬರ್ರಿ, ಊಟ ಮಾಡೋಣ್ರಿ 12 ಗಂಟೆಗೆ ಮುಂಜಾನೆ ಅದ. ಹೀರಿಕಾಯಿ ಪಲ್ಯ, ಚಪಾತಿ.
ಮತ್ತು?
ಮತ್ತೇನ್ ಮಾಡಿ?
ಮತ್ತೇನು ಮಾಡಿಲ್ಲ ನೋಡ್ರಿ ಬನ್ನಿ.
ಇವತ್ತೇನ್ ಮಾಡಿ? ಚಪಾತಿ ಆಟ ಮಾಡೀನಿ.
ಮತ್ತು ಓ ಓ ಒಲಿ ಮ್ಯಾಗ ಇದ್ದಿದ್ದೇನು?
ಇವಾಗೇನು?
ಹ್ಞೂ.
ಎದುರು.
ನೀ ತಿನ್ನಲಿಲ್ಲ?
ಎದುರು.
ನೀ ತಿಂದೇನಿಲ್ಲ?
ಇಲ್ಲ.
ಮತ್ತು ಅವನಕ್ಕೆ ಹೇಗೆ ಅಂದು ತಿನ್ಲಾರ್ದ? ಹಾಂ, ತಿನ್ಲಾರ್ದ ಹೆಂಗೆ ಹೇಗೆ ಅಂದು?
ಹಾಗಲಕಾಯಿ. ಹಾಗಲಕಾಯಿ.
ಹಾಗಲ್ಕಾಯಿ ತಂದಿದ್ದಿಲ್ಲ ಸಂತ್ಯಾಗ?
ಮತ್ತೆ ಎದ್ರು.
ಆಲೂಗಡ್ಡೆ.
ಹಾ.
ಬಟಾಟಿ.
ಯಾವ ಬಟಾಟೆ?
ಬಟಾಟಿ.
ಹೇಳ್ಬೇಕು.
ಮತ್ತೇನು ಹೇಳ್ಬೇಕು? ಹೇಳಬೇಡ್ರ ಅಂದ್ರೆ ಮತ್ತೆ ಕೇಳೋ ನೀನಲ್ಲ. ನೀ ಕೇಳ್ದಿಂದ ಹೇಳ್ಬಾರ್ದ? ನಾ ಹೇಳಬೇಡ ಅವ. ನಮ್ಗೆ ಕೇಳಬೇಡ, ನಾವು ಹೇಳೋದಿಲ್ಲ.
ಹೋಗ್ಬಿಡ್ಬೇಡ.
ಸುಮ್ಮ ತಿಂದು ಹೋಗ್ಬಿಡು. ಹೆಚ್ಚು ಕಮ್ಮಿ ಮಾತಾಡಂಗಿಲ್ಲ ಇಲ್ಲಿ.
<laughs>
ಮಾತಾಡಿದ್ರೆ ಕೆಲಸ ಇಲ್ಲ ಇಲ್ಲಿ, ಕೆಲಸ ನಡೆಯೋದಿಲ್ಲ ಇಲ್ಲಿ.
ಮೊನ್ನೆ ದೊಡ್ಡಪ್ಪ ಕಣ್ಣಿಗೆ ಇದನ್ನ ಹಾಕೊಂತಾರ. ಅಲ್ಲಿ ಇದಕ್ಕೆ ಹೋಗಿದ್ದಿಲ್ಲ ಅಡಿಕೆ ತೋಟ ನೋಡಾಕ.
ಅಡಿಕೆ ತೋಟ ಅಲ್ಲ, ಎಲಿ ತೋಟ.
ಹಾ. ಯಾವ ತೋಟ ಅದ?
ತಗೋ ನೋಡು, ನೋಡ್ರಿ ಇಷ್ಟು ಚೆನ್ನಾಗದಾಳಕ್ಕೆ.
ಯಾವ ತೋಟ ನಿಮ್ಮ?
ನೀ ಸಾಲಿಯರ್ ಕಲ್ತಿಲ್ಲ? 10 ವರ್ಷ ಹೆಂಗೆ ಸಾಲಿ ಕಲ್ತೀನಿ?
ಇಲ್ಲ.
ಅಲ್ಲಿ ಓದ್ಲಿಲ್ಲ, ಬೋರ್ಡ್ ಇದ್ದಲ್ಲಿ ಹೊರಗಡೆ.
ನಾವು ಓದಿಲ್ಲ. ಅಲ್ಲಿ ಹೊಲ ಕಣ್ಣಿಗೆ ಇದನ್ನ ಹಾಕೊಂಡಿದ್ಲ ದಡಾಪ ಬೀಳಾಕತ್ತಿದ್ದ.
ಮತ್ತೆ ಹಿಂಗ್ಯಾಕ?
ಹೆಂಗ್ ಬೀಳಕು?
ನುಂಗುವ ಕೈ ಕೈ ಇರ್ತಾವಲ್ಲ.
ನುಂಗೋ ಕೈ ಕೈ ಹತ್ತವ. ಯಪ್ಪ, ನೀನು ಮನುಷ್ಯ ಅಲ್ಲ, ನೀ ಹಾವು ಹಾವು ನೀ.
ನುಂಗೋ ಕೈ ಕೈ ಅತ್ತ. ಹೆಂಗೆ ತಂಗಿ ಇವು, ಹೆಂಗೆ ಮಾಡ್ಯಾಳ, ಏನು ಹಾಕಿ ಮಾಡ್ಯಾಳ?
ಅಲ್ಲಿ ಆಲೂಗಡ್ಡೆ.
ಆಲೂಗಡ್ಡೆ ಒಲ್ಲಿವ.
ಆಲೂಗಡ್ಡೆ
ಅಯ್ಯ.
ಮತ್ತೆ ಎದ್ರ ದಡಪ್ಪ.
ಹಾಗಲಕಾಯಿ ಇವು.
ಯವ್ವಾ, ಒಂದು ದಿನ ಊರಾಗ ಒಂದು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಬಾ. ನನಗೂ ಸಾಕು ಸಾಕಾಗಿ ಹೋಗೈತಿ.
ಇದು ಹೀರೆಕಾಯಿ ಐತಲ್ಲಪ್ಪ.
ಒಂದರ ನಾ ಅಡ್ಗೆ ಮಾಡಿದ್ದಕ್ಕೆ ಮಸ್ತ್ ಆಗ್ಯಾವ ಹಂಗಾರೆ.
ಹೀರೆಕಾಯಿ ಐತಿ.
ನಮ್ದ ನಾಲಿಗೆ ಅಲ್ಲ,
ಹೀರೆಕಾಯಿ ಅಲ್ಲ, ಹಾಗಲಕಾಯಿ.
ಅಲ್ಲ, ಹಾಗಲಕಾಯಿ ಐತಿಲ್ಲ.
ನಮ್ದ ನಾಲಿಗೆ ಅಲ್ಲೋ ಏನು ನಿಂದ? ನಮ್ದ ನಾಲಿಗೆ ಅಲ್ಲೋ ಏನು ನಿಂದ ನಾಲಿಗೆ ಅಲ್ಲೋ? ನಾವು ತಿಂದಾರ ಮನುಷ್ಯರಲ್ಲ ಹಂಗಾರೆ ನಾವಿಬ್ರು. ಹಾಂ, ತಗೊಂಬದೀವಿ. ಇಸ್ಕೋನು, ಕಸ್ಗೋನು, ಕಸ್ಕೊಂಡ್ ತಿನ್ನು. ಅದ್ರ ವಾಸನೆ ನೋಡಿದ್ರೆ ಹೊಟ್ಟೆ ತುಂಬತೈತೆ, ಎಷ್ಟು ಘಮ ಘಮ ಪರಿಮಳ ಬರಾಕತ್ತಾವು.
ಅದಕ್ಕೆ ನಾವು ಹೊಟ್ಟೆ ತುಂಬ್ತದ ವಾಸನೆ ನೋಡ್ರಿ.
ಹ್ಞೂ.
<laughs>